ಇಂದು ದಾವಣಗೆರೆಯಲ್ಲಿ ನೇತ್ರದಾನ ಪಾಕ್ಷಿಕದ ಅಂಗವಾಗಿ ಇಂದು ದಾವಣಗೆರೆಯ ನಗರದ ಪ್ರಮುಖ ಬೀದಿಗಳಲ್ಲಿ ಜೈನ್ ಕಾಲೇಜಿನ ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ದಾವಣಗೆರೆ ನೇತ್ರಾಲಯ ಯೂನಿಟ್ ಆಫ್ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಲ್ಲಿ ನೇತ್ರದಾನದ ಬಗ್ಗೆ ಅರಿವು ಮೂಡಿಸಲು ವಾಕಥಾನ್ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸುನಿಲ್ ಜಿ ಅವರು ನೇತ್ರದಾನದ ಮಹತ್ವದ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು ಹಾಗೂ ವೈದ್ಯರಾದ ನವ್ಯ ಅವರು ಯಾರು ನೇತ್ರದಾನ ಮಾಡಬಹುದು ಹಾಗೂ ನೇತ್ರದಾನ ಮಾಡುವ ಬಗ್ಗೆ ಹೇಗೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ವಾಕಥಾನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಜೈನ್ ಕಾಲೇಜಿನ ವಿದ್ಯಾರ್ಥಿನಿಯಾದ ಕೀರ್ತಿ ಮಾತನಾಡಿ, ಈ ಕಾರ್ಯಕ್ರಮದಿಂದ ನೇತ್ರದಾನಕ್ಕೆ ಸಂಬಂಧಿಸಿದ ಅನುಮಾನಗಳು ನನ್ನಿಂದ ದೂರವಾಯಿತು ಎಂದು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಧ್ಯಾಪಕರು, ಅಧ್ಯಾಪಕರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಇಬ್ರು ಕೂಡ ಅದರಿಂದ ಅವೇರ್ನೆಸ್ ತಗೊಂಡು ನಾವು ಕೂಡ ಡೊನೇಟ್ ಮಾಡ್ತೀವಿ ಅಥವಾ ನಮ್ ಅವರ ಕಿತ್ ಅಂಡ್ ಕಿನ್ ಅಂದ್ರೆ ಅವ್ರ ಹತ್ರದವ್ರು ಯಾರಾದ್ರೂ ಡೊನೇಟ್ ಮಾಡಿದ್ರು ಕೂಡ ಒಂದು ಕಾರ್ನಿಯಾದಲ್ಲಿ ಇಬ್ರು ಅಂಧರಿಗೆ ಅಂದ್ರೆ ಇಬ್ರು ಕುರುಡುತನನ ನಾವು ಆ, ಸರಿ ಮಾಡಬಹುದು. ಸೊ ಒಂದ್ ಅಂದ್ರೆ ಒಬ್ಬ ಜೀವಿಯಿಂದ ನಾಲ್ಕು ಜನ ಅಂಧರಿಗೆ ಅವ್ರ ಬಾಳಿಗೆ ಬೆಳಕಾಗುತ್ತೆ. ಸೊ ಆದ್ರೆ ಅಟ್ಲೀಸ್ಟ್ ಅದೇ ಹೇಳಿದ್ದು, ನೀವು ಈ ತರ ಖುಷಿ ಖುಷಿಯಾಗಿ ಬಂದಿರೋದಾದ್ರೂ ಓಕೆ, ಏನೋ ಆ, ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕರಿಕ್ಯುಲರು ನಮ್ದು ಪಾಠದಿಂದ ಹೊರಗಡೆ ಒಂದೆರಡು ಕ್ಲಾಸ್ ಮಿಸ್ ಆಯ್ತು ಅನ್ಕೊಂಡ್ ಬಂದಿದ್ರು ಪರವಾಗಿಲ್ಲ. ಬಟ್ ನಿಮ್ಮಲ್ಲಿ ನೀವು ಯೂತ್ಸು, ಸೊ ನಿಮ್ಮ ಮನೇಲಿ ಹೇಳಿದ್ರೆ ಇವಾಗ ಕೇಳ್ತಾರೆ. ಸೊ ನೀವು ಎಲ್ಲರೂ ಅದ್ರ ಬಗ್ಗೆ ಆದ್ರೆ ನಾನು ಡೊನೇಟ್ ಮಾಡ್ಬೇಕು ಅಂತಿದ್ರೆ ಈಗಲೂ ಕೂಡ ಆ, ನೀವು ಕೂಡ ಪ್ರತಿಜ್ಞೆ ಮಾಡ್ಬೋದು, ನಾನು ಕೂಡ ಐಸ್ನ ಪ್ಲೆಡ್ಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಿಮ್ಮ ಅಂದ್ರೆ ಯಾವ್ದಾದ್ರು ಕಣ್ಣಿನ ಆಸ್ಪತ್ರೆಗೆ ಹೋದ್ರು ಅಲ್ಲಿ I pledge forms ಇರುತ್ತೆ. ಆ I pledge ಫಾರ್ಮ್ಸ್ಗೆ ನೀವು ಇವಾಗಲೇ ಸೈನ್ ಹಾಕಿದ್ರು ಕೂಡ ಅವ್ರು ನಿಮಗೆ ಒಂದು ಸರ್ಟಿಫಿಕೇಟ್ ಮತ್ತೆ ಒಂದು ಸಣ್ಣ ಕಾರ್ಡ್ ಅಷ್ಟು ಕೊಡ್ತಾರೆ. ಆ ಕಾರ್ಡ್ನ ನಿಮ್ ಜೇಬಲ್ಲಿ ಯಾವಾಗ ಇಟ್ಕೊಂಡಿದ್ರು ನಡೆಯುತ್ತೆ. ಸೊ ನಿಮ್ಮ ಅಂದ್ರೆ ನಿಮ್ಮ ಮನೆಯವರಿಗೆ ನಿಮ್- ನಿಮ್ಮ ಕಣ್ ಡೊನೇಟ್ ಮಾಡೋದು ನಿಮಗೆ ಇಷ್ಟ ಇದೆ ಅಂತ ಗೊತ್ತಿರ್ಬೋದು. ಸೊ ಹೆಂಗೆ ಅಂದ್ರೆ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿರ್ಬೋದು, ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್ ಅವರಂತವರೇ ಕಣ್ಣ ಡೊನೇಟ್ ಮಾಡಿದ್ದಾರೆ. ಅವರಿಂದನೂ ನಾಲ್ಕು ಜನ ಮ- ಆ, ಅಂಧರಿಗೆ ಬೆಳಕಾಗಿದೆ. ಸೊ ಹಾಗಾಗಿ we have to make this as a family tradition. ಅಂದ್ರೆ ನಮ್ಮ ಇದನ್ನ ನಾವು ಸಂಪ್ರದಾಯವನ್ನಾಗಿ ರೂಢಿಸ್ಕೊಳ್ಬೋದು. ಯಾಕೆಂದ್ರೆ ಮರಣ ಎಷ್ಟಾಗತ್ತೆ ಅಂತ ಗೊತ್ತು, ಬಟ್ ಅದರಲ್ಲಿ ಎಷ್ಟು ಕಣ್ಣಿನ ದಾನ ಮಾಡ್ತಾರೆ ಅನ್ನೋದು ಬಹಳ ಕಡಿಮೆ ಇದೆ. ಸೊ ಹಾಗಾಗಿ ಹೇಗಿದ್ರು ಮಣ್ಣಲ್ಲಿ ಮಣ್ಣಾಗುವಂತ ಕಣ್ಣುಗಳನ್ನ ನಾವು.